ZORO, ನೀನ್ ಕಾಡಲ್ಲಿ ಹೋಗ್ತೀಯ ಅಂದೆ ಅಲ್ಲ, ಅಲ್ಲಿಗೆಂತ ಮಾಡ್ತೆ?
ಇಲ್ಲಿ ಯಾರು ದೇವರಿದ್ದಾನಂತಲ್ಲ, ಅವನು ನಮ್ಮ ಮೀಟ್ ಆಗೋಣ ಅಂತ.
ಏನು ಸಾಧ್ಯನೇ ಇಲ್ಲ. ಅಲ್ಲ, ಅವ್ರು ಸಿಕ್ಕಿದ್ರು ನೀನ್ ಎಂತ ಮಾಡ್ತೀಯ ಅಂತ?
ನಂಗೆ ಗೊತ್ತಿಲ್ಲ, ಅವ ಯಾವ ಥರ ಜನ ಅಂತ ನೋಡಬೇಕು.
ZORO ಭಯಂಕರ ಜನ ಮಾರ್ರೆ.
ಮತ್ತೆ ಅವ್ನ ಪೂಜಾರಿಗಳು, ಅವ್ರ ಜೊತೆ ಜಗಳ ಆಡ್ತೀಯಾ? ನೋಡು, ಜಾಸ್ತಿ ಅಧಿಕ ಪ್ರಸಂಗ ಎಂತ ಕೂಡ ಮಾಡ್ಬೇಡ. ಮಂಡೆ ಸಮ ಇಲ್ವಾ ನಿಂದು?
ಹಾಂ, ಅವನ ಜೊತೆ ಲೆಕ್ಕ ಸಮ ಆದ್ಮೇಲೆ ಎಲ್ಲರೂ ನಂಗೆ ಸಲಾಮ್ ಹೊಡಿತಾರೆ.
ಹ?
ಎಲ್ಲಾರು ಸೋಲುವೆ ಅನ್ನಲಿ ನನ್ನ ಲೈಫಿಗೆ ನಾ ಹೀರೋನೆ. ನಿನ್ನಾಣೆ ಆಟಿಟ್ಯೂಡಿಗೆ ಗೂಗಲ್ ಮಾಡು ನನ್ನ ಹೆಸರೇನೆ.
ಅಲ್ಲ, ನಾನು ದೇವರನ್ನೇ ನಂಬಲ್ಲ, ಅವನ ಜೊತೆ ಜಗಳಾಡ್ಲಿಕ್ಕೆ ಯಾಕೆ ಭಯ?
ತಿಳಿಯದು ನೀ ಬೂದಿನೆ. ಲೈಫಲ್ಲಿ ತುಂಬಾ ನೋಡಿಯ ಪೇಪರ ಪಂಚದ ಡ್ರಾಮಾನೆ. ದಿನ ದಿನ ಕದನವು ಸರಿಯಲ್ಲ, ನಗುವಿನ ನಾಟಕ ನಡೆಯಲ್ಲ, ನಡೆಯುವ ದಾರಿಯ ತಿಳಿಯಲ್ಲ, ನಾ ಸಾಯುವ ಮಾತಿಗೂ ಸೋಲಲ್ಲ.